ತಾವು ಹೇಳ್ದಂಗೆ ಏನೈತಲ್ಲ, ಈಗ ಮಾವಾದೀಗ ಏನು ಈ ಮಟ್ಟ ಹಾಕುವಂಥ ಕೆಲಸ ಇವತ್ತಿನ ಪ್ರಾರಂಭ ಮಾಡಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ನಾವೆಲ್ಲ ಕ್ಲೋಸ್ ಮಾಡಿಸ್ತೀವಿ. ಎಲ್ಲ ನಮ್ದು ಏನು ಕಮಿಟಿ ಜಿಲ್ಲಾ ಮಟ್ಟದಾಗಿರ್ಬೋದು, ತಾಲೂಕು ಮಟ್ಟದಾಗಿರ್ಬೋದು, ಅವ್ರೊಟ್ಟಿಗೆ ಸೇರಿಕೊಂಡು ತಮಗೂ ತಮ್ಮಲ್ಲಿ ಒಂದು ಕೂಡ ಮನವಿ ಏನು ಅಂತಂದ್ರೆ, ತಮಗೂ ಸಾಕಷ್ಟು ಮಾಹಿತಿಗಳು ಇರ್ತಾವೆ. ಅಂಥದ್ದೇನು ಕಂಡು ಬಂದ್ರೆ ತಾವು ದಯವಿಟ್ಟು ನಮಗೆ ತಿಳಿಸಿ. ನಾವೇನು ಇವ್ರು ಹೇಳಿದಾರ ಆರು ಹೇಳಿದಾರ ಅಂತ ಯಾವುದೇ ಮಾಹಿತಿನ ಬಿಟ್ಟು ಕೊಡೋದಿಲ್ಲ, ಗೌಪ್ಯವಾಗಿ ಹಿಡಿತೀವಿ. ಸೊ ಈ ಒಂದು ಏನು ಕಾರ್ಯಾಚರಣೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದರಲ್ಲಿ ತಮ್ಮದು ಭಾಗಿ ಇರಲಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ನಾವು
ಈಗಿನ ಎರಡು ಕಾಯ್ದೆ ಹೇಳಿದೆ ತಮ್ಗೆ, ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಅಧಿನಿಯಮ ಎರಡ್ ಸಾವಿರದ ಮೂರು, ಜೊತೆಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಅಂದರೆ ಕಲಬೆರಕೆ, ಇವು ಎರಡು ಆಕ್ಟ್ಗಳಲ್ಲಿ ನಾವು ಈ ಮಾವನ್ನ
ಇದನ್ನ ಆರು ಬರ್ತೈತಿಲ್ಲ ನಿನಗೆ? ಹಾಂ, ಇವತ್ತಿದು ಒಂದ್ಸಲ ಇದನ್ನ ಆಗೈತಿಲ್ಲ ಈಗ ಮತ್ತೆ
ಏನು
ನಾವು ಇವತ್ತಿನ ದಿನ ನಾವು ಈ ಪತ್ರಿಕೆಗಳಲ್ಲಿ ಮಾವಾ ತಯಾರಿಕೆ ಮತ್ತು ಮಾರಾಟದ ಕುರಿತು ಏನು ವರದಿಯಾಗಿತ್ತು, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಮಟ್ಟದಲ್ಲಿ ಒಂದು ಸ ಸಮಿತಿ ಇರ್ತದೆ. ಸಿಗರೆಟ್ ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಏನು ಮಾರಾಟ ಆಗ್ತದೆ ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಒಂದು ಸಮಿತಿ ಇರ್ತದೆ. ಆ ಸಮಿತಿಯ ಒಂದು ಸಭೆಯನ್ನು ನಮ್ಮ ಕಚೇರಿಯಲ್ಲಿ ಮೊದಲನೇದಾಗಿ ನಮ್ಮ ಟಿ ಎಚ್ ಅವರು, ಸಿ ಪಿ ಐ ಅವರು ಮತ್ತು ಇತರ ಸದಸ್ಯರೊಂದಿಗೆ ನಾವು ಸಮಿತಿಯ ಸಭೆಯನ್ನು ಮಾಡಿಕೊಂಡು ಎಲ್ಲೆಲ್ಲಿ ಈ ಥರ ನಡೀತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿಯೊಂದಿಗೆ ನಾವು ಒಂದು ಎರಡು ಕಡೆಗಳಲ್ಲಿ ನಾವು ಮಾಡಿದ್ವಿ. ಒಂದು ಹುನ್ನೂರು, ಇನ್ನೊಂದು
ಹುನ್ನೂರು ಸರ್, ಇನ್ನೊಂದು ಮಹಾಲಿಂಗೇಶ್ವರ ಕಾಲೋನಿ
ಒಂದು ಹುನ್ನೂರು ಮತ್ತು ಮಹಾಲಿಂಗೇಶ್ವರ ಕಾಲೋನಿ ಅಂತಕ್ಕಂಥದ್ದಲ್ಲಿ ಮಾವ ತಯಾರಿಕಾ ಘಟಕದ ಮೇಲೆ ನಾವು ದಾಳಿಯನ್ನು ಮಾಡಿದ್ವಿ ಎಲ್ಲ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿ ತಂಡದೊಂದಿಗೆ.
ಪ್ರೊಡಕ್ಷನ್
ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ನಮಗೆ ಅವರು ಮಾಡ್ತಕ್ಕಂತಹ ಕಚ್ಚಾ ಪದಾರ್ಥಗಳು ಸಿಕ್ಕು, ತಂಬಾಕು, ಸುಣ್ಣ ಮತ್ತು ಇತರ ಪದಾರ್ಥಗಳು ಮತ್ತು ಪ್ಯಾಕೆಟ್ಸ್ಗಳು ಸಿಕ್ಕವು.
ಪಾಕೆಟ್ಸ್ ಮಷೀನ್
ಜೊತೆಗೆ ಅವರು ಮಾಡ್ತಕ್ಕಂತಹ ತಯಾರಿಕೆಗೆ ಉಪಯೋಗಿಸ್ತಕ್ಕಂತಹ ಮಷೀನು ಕೂಡ ಅಲ್ಲಿತ್ತು.
ಮಷೀನ್
ಹೀಗಾಗಿ ನಾವು ಆ ಎರಡೂ ಘಟಕಗಳ ಮೇಲೆ ಒಂದು ಸಿಗರೆಟ್ ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಅಧಿನಿಯಮ ಎರಡ್ ಸಾವಿರದ ಮೂರು ಹಾಗೂ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಅಂದರೆ ಕಲಬೆರಕೆ ಅಡಿ ಎರಡು ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ದಾಖಲೆಗಳ ಮತ್ತು ಪೊಲೀಸ್ ಇಲಾಖೆಯ ಅವ್ರು ಏನು ಸೆಕ್ಷನ್ ಬರ್ತಾವೋ ಆ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡೋಕ್ಕೆ ನಾವು ಸೂಕ್ತ ನಿರ್ದೇಶನವನ್ನು ನೀಡಿದ್ದೀವಿ. ಜೊತೆಗೆ ನಮ್ಮ ಏನು ತಂಡವಿತ್ತು ಆ ತಂಡದಲ್ಲಿ ಒಂದು ಅರ್ಧ ಜನ ನಾವು ಈ ಕಡೆ ಹೋಗಿ, ಇನ್ನು ಅರ್ಧ ಜನ ನಮ್ಮ ಈ ಸಾರ್ವಜನಿಕ ಸ್ಥಳಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಅಲ್ಲಿ ಎಲ್ಲ ಭೇಟಿ ನೀಡಿ ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ಸುಮಾರು ಇಪ್ಪತ್ತೈದು ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ.
ಪಾನ್ ಶಾಪ್
ಅಂದ್ರೆ ದಂಡ ಅಂತ ಹೇಳಿ ಎಲ್ಲಿ ಪಾನ್ ಶಾಪ್ಗಳಲ್ಲಿ ತಂಬಾಕು ಮತ್ತು ಇತರೆ ಉತ್ಪನ್ನಗಳನ್ನು ಪರವಾನಗಿ ಇಲ್ಲದೆ ಎಲ್ಲಿ ಮಾರ್ತಾ ಇದ್ರು ಅಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿ ಎರಡು ಸಾವಿರದ ಏಳ್ನೂರು ರೂಪಾಯಿಯಷ್ಟು ದಂಡವನ್ನು ಅವರು ಕಲೆಕ್ಟನ್ನು ಮಾಡಿ ಇನ್ನೂ ಮಾಡ್ತಾ ಇದ್ದಾರೆ.
ದಂಡ ಕಲೆಕ್ಟ್ ಇನ್ನೂ ಮಾಡ್ತಾರೆ.
ಮತ್ತೆ ಈ ಪ್ರಕ್ರಿಯೆ ಮುಂದುವರಿತದೆ. ಈ ಒಂದು ನಮ್ಮ ತಂಡದೊಂದಿಗೆ ಜಿಲ್ಲಾ ನಮ್ಮ ಸರ್ವೇಕ್ಷಣಾ ಅಧಿಕಾರಿಗಳು ಡಾಕ್ಟರ್ ದಯಾನಂದ್ ಸರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದು ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ ಮತ್ತು ಯಾವ ಕಾಯ್ದೆಯಲ್ಲಿ ಅಟ್ರಾಕ್ಟ್ ಆಗ್ತದೆ ಅಂತಕ್ಕಂಥದ್ದನ್ನ ಇವರು ಮಾಹಿತಿಯನ್ನ ನೀಡಿರ್ತಾರೆ. ಈ ಒಂದು ನಮ್ದು ಏನು ಮಾವಾ ವಿರುದ್ಧ ಏನು ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಮಿತಿಯೊಂದಿಗೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಅಭಿಯಾನವನ್ನ, ಇದು ಇದೇ ರೀತಿಯಾಗಿ ಮುಂದುವರಿತಿದೆ ಅಂತ ಹೇಳಿ ನಾನು ನಮಗೆ ಮಾಧ್ಯಮಕ್ಕೆ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಪ್ರಕರಣ ಮುಗಿಸೋಕೆ ನಮ್ಮ ಕಾರ್ಯಾಚರಣೆ ಮುಂದುವರಿಸ್ತೀವಿ.
ಮತ್ತೇನಾದ್ರು ನೀವು ಕೇಳಿದ್ರೆ ಕೇಳಿ.
ಎಷ್ಟು ಜನನ ಇದನ್ನ ಮಾಡಿ ಹಿಡಿದಿದ್ದೀರಿ ಸರ್? ಇವಾಗ ಮಾವಾ ತಯಾರು ಮಾಡೋರು ಘಟಕ ಮ್ಯಾಗ ಕೇಸ್ ಆಗೈತೆ.
ಎರಡು.
ಈಗ ಎರಡು ಘಟಕಗಳ ಮೇಲೆ ನಾವು ಮಾಡಿದ್ದೀವಿ.
ಹಾಂ.
ಅಲ್ಲಿ ಪಂಚನಾಮೆ ಎಲ್ಲ ಮಾಡ್ತಿದ್ದಾರೆ ಪೊಲೀಸರು ಮತ್ತು ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಗಳು. ಎರಡು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ತೀನಿ ಅಂತ ಹೇಳಿದ್ದಾರೆ.